ಹಾ ಏ channel, YouTube channel agrianimals. ನಾವು ತುಮಕೂರಿಂದ ಬಂದು. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಮೂವತ್ತೆರಡು ಜೊತೆ.
ಮೂವತ್ತೆರಡ ಜೊತೆ ಆಡ ವಾತ ಮೂವತ್ತೆರಡು ಸಾವಿರ.
ಓತ ಓತ ಹ್ಞೂ ಓತ ಹ್ಞೂ
ಸರ್, ನೀವೇನು ಬೆಲೆ ಕಟ್ಟಿದ್ದೀರಾ?
ಇದು ಹತ್ತು ಸಾವಿರ ಸರ್.
ಹತ್ತು ಸಾವಿರನ? ಆಡ
ವಾತ
ಓತ ಓತ ಎಲ್ಲ ಓತಾನೆ.
ವಾತ ವಾತ ವಾತ್ ಮರಿ ಎಲ್ಲ ವಾತ ಅಲ್ವಾ?
ಎಲ್ಲ ವಾತನೆ.
ಏನ್ ಸಂತೆ ಜೋರಾಗಿ ಸರಿ ಇದೆ ಈ ಸರಿ ಈ ವಾರ ಹಬ್ಬ ಅಲ್ಲ, ಹಬ್ಬ ಆಯ್ತಾಯ್ತು.
ಮಕ್ಕ ಮಕ್ಕ ಬರಂಗ್ ತಕ್ಕಳಿ ಚಾನಲ್ನ ನೋಡೋಣ.
agrianimals
ನಾಳೆ ಬರುತ್ತಾ ಚಾನಲ್?
ಹಾ, ನಾಳೆ ಬರುತ್ತೆ, ನಾಳೆ ಬರುತ್ತೆ. agrianimals ನೋಡಿ, agrianimals
ಎಲ್ಲಿ ಪ್ರಕಾಶ?
ನೋಡ್ರೆ ಏನ್ ಬೆಲೆ ಕಟ್ಟಿದಾರ?
ಯಾವ್ದು ಬೇಕು ಗೌಡ್ರೆ?
ಒಂದು ಒಂದು ಹಾ ಇಪ್ಪತ್ತು ಸಾವಿರನ?
ಇದು ಇಪ್ಪತ್ತೊಂದು ಸಾವಿರ.
ಆಡ ಆಡ ವಾತನ ವಾತ ವಾತ ವಾತ.
ಹಾಂ, ವಾತ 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 ವಾತ.
ನಾವೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಅದಕ್ಕೆ agrianimals ಅಂತ.
ಆಯ್ತು ಆಯ್ತು, ಹಾಂ ಮಾಡ್ಕೊಳ್ಳಿ. ಓಕೆ ಓಕೆ ಓಕೆ, ಕೊಡಿ ಚಾನಲ್ಗೆ ಹೋಗ್ಲಿ.
ಅದೇ ಅದಕ್ಕೆ. ಹೌದೌದು,
ನೋಡಿ ಸ್ವಾಮಿ, ಮೂವತ್ತು ಸಾವಿರ ಇದು.
ಅದಾ? ಹಾ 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 ಹಾ. ಯಾವ ಕಡೆ ಇದು?
ಹಾಂ, ನಾಟಿ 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 ನಾಟಿ.
ವಾತ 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 ನಾಟಿನಾ? ಹಾ ಹಾ ಹಾ, ಚೆನ್ನಾಗಿದೆ ಮರಿ.
ಹಾಂ, ನಾಟಿ.
ಫೈನ್.
ಓ ಬರ್ತಾ ಇರ್ತಾರ ಅವ್ರು.
ಏ ನಮ್
ನೋಡ್ಲ ಹೊಡಿಯಕ್ಕೆ ವಾತನ್ನ YouTube YouTube ಕೊಡ್ತೀವಿ ಅದುವೇ.
YouTube YouTube channel, YouTube YouTube ಯಜಮಾನ್ರೆ ಚೆನ್ನಾಗಿದ್ದೀರಾ?
ಚೆನ್ನಾಗಿ ಚೆನ್ನಾಗಿದೀವಿ.
ಹ್ಮ್. ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹಾ, ಒಂದಂತ ಒಂಬತ್ತು ಹತ್ತು ಹನ್ನೊಂದು.
ಬೆಲೆ ಒಂದಕ್ಕೆ? ಹೌದಾ? ವಾತ್ ಮರಿನಾ ಆಡ?
ಆಡು ಆತ.
ಎರಡು ಇದಾವ. ಒಂಬತ್ತರಿಂದ ಹನ್ನೊಂದ?
ಹಾ,
ಒಂಬತ್ತರಿಂದ ಹನ್ನೊಂದು ಸಾವಿರ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ. ನಾನಿವತ್ತು ಗಂಡಸಿಗೆ ಬಂದಿದ್ದೇನೆ. ಹಾ, ಬರ್ಕೊಂಡು ಹೊಡ್ಕೊಂಡೆ. ಗಂಡಸಿ ಹ್ಯಾಂಡ್ ಪೋಸ್ಟ್ ಅಲ್ಲಿ ಪ್ರತಿ ಗುರುವಾರ ಮರಿ ಮೇಕೆ ಸಂತೆ ನಡೆಯುತ್ತೆ. Gandasi hand post, Arsikere taluk, Hassan ಜಿಲ್ಲೆ. ನಾನು ಬೆಳ್ಳಂ ಬೆಳಗ್ಗೆನೆ ಬಂದಿದ್ದೇನೆ, ಎಂಟು ಗಂಟೆಗೆ ಬಂದಿದ್ದೇನೆ. ಈಗಾಗಲೇ ಸಂತೆ ಸೇರಿದೆ. ಗಂಡಸಿ ಮರಿ ಮೇಕೆ ಸಂತೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಸಂತೆ.
ಕೈಲಿ ಕಿತ್ಕೊಂಡು ಕೈಲಿಂದ ಕಿತ್ಕೊಂಡ.
ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇದು ಹತ್ತುವರೆ ವ್ಯಾಪಾರ ಹೇಳ್ತೀವಿ, ಒಂದ ಎಂಟೂವರೆ ಒಂಬತ್ತು ಬಂದ್ರೆ ಬಿಟ್ಬಿಡ್ತೀವಿ ಅದು.
ಹಾ ಹಾ ಬಿಟ್ಬಿಡ್ತೀವಾ?
ಓ
ಓ, ಇಟ್ಟು ವಾತ್ ಮರಿನಾ?
ವಾತ ವಾತ ಹಾ
ವಾತ ವಾತ ಎಂಟೂವರೆಗೆ ಬಿಡ್ತೀರಾ?
ಹ್ಞೂ ಬಂದ್ರೆ ಎಂಟೂವರೆ ಬಿಟ್ಬಿಡ್ತೀವಿ ಯಾರ ಬಂದ್ರು.
ಎಂಟುವರೆ ಬಿಡ್ತಾರೆ, ಎಂಟಿಗೆ ಬಿಡ್ತಾರೆ ಲಾಸ್ಟ್ ಫೈನಲ್.
ಹೌದಾ, ಆಯ್ತು ಆಯ್ತು ಆಯ್ತು.
ಅಯ್ ಯಾರ
ಹೌದೌದಾ?
ಎಂಟಿಗೆ ಬಿಟ್ಬಿಡ್ತೀವಿ ಅದಕ್ಕೆ.
ಈ ಗಂಡಸಿ ಸಂತೆಗೆ ಎಷ್ಟು ವರ್ಷ ಆಗಿರ್ಬೇಕು ಮರಿ ಮೇಕೆ ಸಂತೆಗೆ?
ಹಾ ಅಯ್ಯೋ, ಅದು ಬಹಳ ವರ್ಷ ಆಗೋಗ್ಬಿಟ್ಟೈತೆ, ಹೆಚ್ಚು ಕಡಿಮೆ ನೂರೈವತ್ತು ಇನ್ನೂರು ಇತಿಹಾಸ ಐತಿ.
ಹೌದಾ ಹೌದಾ?
ಐತೆ ಐತೆ ಹಾ ಐತೆ ಐತೆ.
ನೂ ಹೌದಾ? ನೂರು ವರ್ಷದ ಮೇಲೆ ಇದೆಯಾ?
ಓ ಇತಿಹಾಸ ಗಂಡಸಿ ಸಂತೆ ಅಂದ್ರೆ ಬಹಳ ಫೇಮಸ್.
ನೂರು ವರ್ಷದ ಮೇಲೆ.
ಫೇಮಸ್ ದನಿ ದನಿನ್ ಸಂತೆ,
ಹಂಗಾರೆ ಅದು ನೂರು ವರ್ಷನೇ, ಅದು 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 ನೂರು ವರ್ಷನೇ
ಅದು ಜಾಸ್ತಿ ಐತಿ.
ಹೈಯೆಸ್ಟ್ ದನಿನ್ ಸಂತೆ.
ಅದೇ ದನಿನ್ ಸಂತೆನ ಎಷ್ಟು.
ಅಲ್ವಾ? ಒಂದೇ ಕಡೆ ನಡೆಯುತ್ತ ಅವಾಗ ಅಲ್ವಾ? ಈಗ ಸ್ವಲ್ಪ ಬೇರೆ ಆಯ್ತಲ್ವಾ?
ಹಾ ಆ ಕಡೆ ನಡೆಯೋದು.
ಒಂದೇ ಒಂದೇ ಕಡೆ ನಡೆಯುತ್ತಲ್ವಾ? ಅಲ್ವಾ ಅಲ್ವಾ?
ಲಕ್ಷ ಜನ ಸೇರ್ತಾರೆ ಇಲ್ಲೆಲ್ಲ. ಸೇರಿ ಕೆಲಸ
ಸಂತೆಗೆ ಬರ್ತಾ ಇರ್ತೀರಾ?
ಪ್ರತಿ ಒಂದು ಐಟಮ್ ಸಿಗುತ್ತೆ, ಯಾವುದು ನಾಯಿ ಒಂದಿಲ್ಲ ಅಷ್ಟೇ.
ಹೌದಲ್ಲ? ಹಾ, ಇಲ್ಲಿ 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 ಇಲ್ಲಿ
ಏ ಯಾವೆಲ್ಲ ಮಾತಾಡ್ಬಾರ್ದು.
ಪ್ರಾಣಿ ಬಗ್ಗೆ ಪ್ರಾಣಿ ಬಗ್ಗೆ ಕೋಳಿ, ಕುರಿ, ಆ ದನ, ಕಾಳು ಕಡ್ಡಿ, ಎತ್ತು, ಮತ್ತಿನ್ನ ತೆಂಗಿನ ಕಾಯಿ, ದಿನಸಿ ಪದಾರ್ಥ ಪ್ರತಿ ಒಂದುವೆ, ಮಡಿಕೆ, ಕುಡಿಕೆ, ಕುರಿ, ಖಾರ ಇದ್ದು ಬಂದು ಎಲ್ಲಾ ಸಿಗುತ್ತೆ.
ಇಲ್ಲಿ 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 ಹೌದು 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 ಹೌದಲ್ಲ? ಎಲ್ಲಿ ಎಲ್ಲ ದಿನಸಿ ಪದಾರ್ಥಗಳು. ಹೌದಾ? ಹಾ ಹಾ ಅಲ್ವಾ? ಗಂಡಸಿ ಸಂತೆ ವಾರಕ್ಕೊಂದ್ಸಲಿ ಸಂತೆ ಅಲ್ವಾ?
ವಾರಕ್ಕೊಂದ್ ದಿವಸ ಗುರುವಾರ.
ಈಗ ಸುತ್ತಮುತ್ತ ಒಂದ್ ನಲವತ್ತೈವತ್ತು ಹಳ್ಳಿಗಳ ಸಂತೆ ಅಲ್ವಾ ಇದು?
ಎಂಬತ್ತಳ್ಳಿ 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 ಎಂಬತ್ತು ಹಾ ಗುರುವಾರ ದಿವಸ.
ಎಂಬತ್ತಳ್ಳಿಗೆ, ಓಹೋ, ಎಂಬತ್ತಳ್ಳಿಗೆ ಅಲ್ವಾ? ಆವಾಗ ಒಂದೇ ದಿನ ನಡೆಯೋದು ಅವಾಗ ಅಲ್ವಾ? ಆ ಕಡೆ ಆ ಕಡೆ ನಡೆಯೋದು ಅದು.
ಹಾ ಅನ್ನ ಪಕ್ಕದಲ್ಲಿ ಎಲ್ಲ ದಿನಸಿ ಎಲ್ಲ ನಡೆಯುತ್ತೆ.
ಯಾವ ಊರು ಸರ್ ನಿಮ್ದು?
ಏ ತುಮಕೂರು ತುಮಕೂರು ಇದು.
ತುಮಕೂರು.
ಹಾ
ಆಮೇಲೆ ಜಾವಗಲ್ ಸಂತೆ ಅಲ್ವಾ?
ಹೌದಾ?
ಜಾವಗಲ್ ಸಂತೆನೂ ಜೋರಾಗಿದೆ
ಹಾ ಅದು ಇದು ದೊಡ್ಡದು.
ಇದು ದೊಡ್ಡದಲ್ವಾ?
ಹಾಂ ಹಾಂ,
ಅರಸೀಕೆರೆ ತಾಲೂಕೆ ಎಷ್ಟು ದೊಡ್ಡ ಸಂತೆ ಇದೆ.
ಹೌದಲ್ವ? ಹಾಸನ ಜಿಲ್ಲೆಗೆ.
ಹಾ, ಹಾಸನ ಜಿಲ್ಲೆಗೆ.
ಆಯ್ತು ಸರ್, ಒಳ್ಳೇದಾಗಲಿ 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 ಸರ್, ಒಳ್ಳೆ ವ್ಯಾಪಾರ ಆಗಲಿ.
ಹಾ ಹಾ ಸಣ್ಣ ಮರಿ ಹತ್ರ ಹೋಗ್ಬಿಡಿ.
ಇಲ್ಲ, ತಡ್ಡ ತಡ್ಡ ತಾತ ಕೊಡದ ಇದೆ.
ತಗೊಂಡ್ರಾ ತಗೊಂಡ್ರಾ?
ಇಲ್ಲ ಸಾ, ಈ ಹುಡುಗರು ನೋಡ್ತಿದ್ರಲ್ಲ
ನೋಡ್ಲಿ ನೋಡಿ ನೋಡ್ಲಿ ನೋಡ್ಲಿ ನೋಡ್ಲಿ.
ಅಣ್ಣ.
ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಹಾ ಹಾ, ಏಳುವರೆನ ಆಡ?
ಏಳುವರೆ ಏಳುವರೆ ಆಡು.
ಹ್ಮ್, ಯಾವ ಕಡೆ ಆಡಿದು?
ಹ್ಞೂ, ಗಂಡಸಿ ನಾಟಿ.
ಗಂಡಸಿನ ನಾಟಿನ? ನಾಟಿ.
ಏ ಆಗಲ್ಲ ಕಣ, ಒಂದೇ.
ನೀನ್ ಆರು ಯಾಕೆ ಒಂದು ಮಾತು ಬಾಯ
ಏನ್ ಬೆಲೆ ಕಟ್ಟಿದ್ದೀರಾ?
ಅದು ಒಂಬತ್ತುವರೆ.
ಒಂಬತ್ತುವರೆ. ಆಡ ವಾತ.
ವಾತ
ಓ, ಏನ್ ಜಾಸ್ತಿ ಇಲ್ಲಿ ಮತ್ತು ವಾತ ಆಡುಗಳು ಜಾಸ್ತಿ ಬರ್ತಾ ಇಲ್ಲ ಅಲ್ವಾ? ಹ್ಮ್. ಏನ್ ಸಂತೆ ಜೋರಾಗಿದೆ ಇವತ್ತು? ಹತ್ತು ಗಂಟೆ ಕ್ಲೋಸ್ ಅಲ್ವಾ? YouTube channel. ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ ಹನ್ನೆರಡು.
ಹನ್ನೆರಡು ಸಾವಿರನಾ? ಎಲ್ಲ ಆಡ? ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಗೌಡ್ರ ಇವಕ್ಕ ಇವಕ್ಕೆ ಹತ್ತು ಸಾವಿರ ರೂಪಾಯಿ ಬಂದ್ರೆ ಕೊಟ್ಬಿಡ್ತೀವಿ.
ಹಾ, ಹತ್ತು ಸಾವಿರನಾ?
ಹಾಂ, ಆಡು ಹದಿನೈದು ಸಾವಿರ ವ್ಯಾಪಾರ, ಹತ್ತುವರೆ ಹನ್ನೊಂದು ಸಾವಿರ.
ಎಲ್ಲ ಆಡಲ್ವಾ? ಹಾ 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 ಹತ್ತುವರೆಗೆ ಹನ್ನೊಂದು ಬಿಟ್ಟು ಬಿಡ್ತೀರಾ?
ಹಾಂ
ಹಾಂ, ನಿಮ್ದು ಹೇಳೋದು ಹದಿನೈದು ಸಾವಿರ, ಹದಿನೈದು ಸಾವಿರ.
ಹಾಂ ಹಾಂ,
ಹಾಂ, ಹತ್ತುವರೆಗೆ ಬಿಟ್ಟು ಬಿಡ್ತೀರಾ? ಯಾವ ಕಡೆ ಆಡು ಸರ್ ಇವೆಲ್ಲ?
ಇವೆಲ್ಲ ಮಹಾರಾಷ್ಟ್ರ.
ಮಹಾರಾಷ್ಟ್ರ. ಓ, ಇವೆಲ್ಲ ಮಹಾರಾಷ್ಟ್ರನೇನಾ?
ಹಾಂ, ಎಲ್ಲ ಮಹಾರಾಷ್ಟ್ರ.
ಅವೇನು ಸಿರೋಹಿನ ಏನು ಜಮ್ನಾಪುರಿನಾ ಸಿರೋಹಿನ? ಅವು ಒಂದೇ ಇರೋದಲ್ವಾ?
ಜಮುನಾಪುರಿ ಅಲ್ಲಿ ಒಂದೇ ಇರೋದು ಇಲ್ಲಿ.
ಅದು ಸಿರೋಹಿ ಇರ್ಬೇಕಲ್ವ ಎಲ್ಲ?
ಹ್ಞೂ ಹಾಂ,
ಹ್ಞೂ, ಜಾಸ್ತಿ ಆಡು ಬರ್ತಾವಪ್ಪ ಇಲ್ಲಿ ಅಲ್ವಾ?
ಹಾಂ, ಆಡು ಕುರಿ ಅಲ್ಲಿ.
ಹಾಂ, ಕುರಿಯಲ್ಲಿ. ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದ್ಕೆ ಇಪ್ಪತ್ತೆರಡು ಹೇಳ್ತಾ ಇದ್ದೆ.
ಇಪ್ಪತ್ತೆರಡು ಸಾವಿರನ ಆಡ?
ಹಾಂ, ಆಡು.
ಹ್ಞೂ. ಇದೇನು ಸಿರೋಹಿನ ಜಮ್ನಾಪುರಿನ ಯಾವ್ದಿದು?
ಸಿರವಾಹಿ.
ಸಿರೋಹಿ. ಇದು ಅಷ್ಟೇನಾ? ಚೆನ್ನಾಗಿದ್ದಾವೆ.
ಫೋಟೋ ಹೊಡ್ಕೊಂಡು ಅಮೇರಿಕ ಕಳಿಸ್ತಾವ್ರಿ. ಯಾಕಂದ್ರು ಹೇಳ್ಕೊಂಡ್ಬಿಟ್ಟು ನೀನ್ ಕೊಡ್ಲ ಅವನ ನಿನ್ನಷ್ಟು ಕೇಳಿ ಅವ್ನು ಕೊಡ್ಲ ಹೇಳ ವ್ಯಾಪಾರ. ಇಪ್ಪತ್ತೈದು ಹೇಳಿ. ಹಾ, ಇಪ್ಪತ್ತೈದು. ಫೋಟೋ ಹೊಡಿಕೊಳ್ಳೋತಿ ಹೇಳ್ತಾ ಇದೀಯಾ?
ಇಲ್ಲ, ಇಪ್ಪತ್ತೆರಡೇ ಹೇಳಿದ್ದು.